ಎಡಗೈಯಲ್ಲೊಂದು ಗಂಟಾಮಣಿ, ಬಲಗೈಯಲ್ಲೊಂದು ದೇವರಿಗೆ ಆರತಿ ಎತ್ತಲಿಕ್ಕೆ ಹಿಡ್ಕೊಂಡು ಹರ ಹರ ಶಂಭೋ ಮಹಾದೇವ ಎನ್ನುವುದಾಗಿ ಪೂಜೆ ಮಾಡ್ತಾ ಕುಳಿತಿದ್ದಾನಲ್ಲ ನಿನ್ನ ದೊಡ್ಡ ಗಂಡ ಧರ್ಮದೇವತೆ ಯುಧಿಷ್ಠಿರ, ನಮ್ಮ ಅಣ್ಣನೇ.
ನಿಮ್ಮ ಅಣ್ಣ.
ಆ ಅಣ್ಣನಲ್ಲಿ ಹೋಗಿ,
ನನಗೆ ಗಂಡನಾಗುವ ಮೊದಲು ನಿಮ್ಗೆ ಅಣ್ಣ ನೆನಪಿರ್ಲಿ.
ಹೌದಪ್ಪ ನನಗೆ ಸರಿ ನೆನಪುಂಟು, ಅವನಲ್ಲಿ ಹೋಗಿ ಪ್ರಶ್ನೆ ಮಾಡು, ನಿನ್ನ ಧರ್ಮ ಎನ್ನುವಂತಹ ಹೊತ್ತಿಗೆಯಲ್ಲಿ ಎಲ್ಲಾದ್ರೂ ಮಾನಿನಿಯ ರಕ್ಷಣೆ ಮಾಡುವುದಕ್ಕೆ ಏನಾದ್ರೂ ಉಂಟು ಅಂತ ಅವನಲ್ಲಿ ಪ್ರಶ್ನೆ ಮಾಡು.
ಹಾ, ಏನಂತ ಉತ್ತರ ಕೊಡ್ತಾರೆ?
ಅವ ಉತ್ತರವನ್ನು ಕೊಡ್ತಾನೆ ಕುತ್ಕೊಂಡು.
ಯಾಕೆ ಕೊಡ್ತಾರೆ ಗೊತ್ತಿಲ್ಲ.
ಹೇಗೆ ಕೊಡ್ತಾರೇನು?
ಆ ಪುಸ್ತಕ ಅಥವಾ ಹೊತ್ತಿಗೆ ಹೊತ್ತೋಯ್ತು ಅಂತ ಹೇಳ್ತಾರೆ.
ಅಲ್ಲ, ಅವ ಹೇಳುವುದಷ್ಟೇ, ಅಲ್ಲಿಯ ತನಕ ನಿನ್ನ ಜೀವನ ಹೊತ್ತು ಹೋಗುತ್ತದೆ.
ಎಷ್ಟು ಚಂದ ಶಬ್ದ ನೋಡಿ. ಹಾ, ಹೊತ್ತಿಗೆ ಹೊತ್ತು ಹೋಗಿದೆ ಪ್ರಿಯ ಅಂತ ಹೇಳ್ತಾರೆ.
ಹಾ, ಅದೇ ಅಷ್ಟೇ ಹೇಳುವಾಗ ನಿನ್ನ ಜೀವನ ಹಾಳಾಗಿ ಹೋಗಿರ್ತದೆ.
ಹ್ಮ್ ಹ್ಮ್
ಅವ ಅಲ್ಲ, ಅವನಿಂದ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಆದ್ರೆ ಇನ್ನೊಬ್ಬ ಇದ್ದಾನಲ್ಲ, ಪ್ರಥಾನಂದನ ಪಾರ್ಥ, ಮೂರು ಲೋಕಕ್ಕೂ ಗಂಡ ಅಂತ ಹೇಳಿಸಿಕೊಂಡವ.
ಹ್ಮ್ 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 ನನ್ನನ್ನ ಗೆದ್ದು ತಂದವರು.
ಅಯ್ಯೋ ನೋಡಿದ್ಯಾ, ಈ ಹೊತ್ತಿಗೆ ಗಂಡು ಅಲ್ಲ ಹೆಣ್ಣು ಅಲ್ಲ, ಬ್ರಹ್ಮಣಳೆಯಾಗಿ ನಾಟ್ಯ ಮಂದಿರವನ್ನ ಸೇರಿ ತತ್ವಂತ ದಿಕ್ಕು ತಕ್ಕ ತೈದ ತೈದ ಕೃಕ ತತ್ವಂತ ದಿಕ್ಕು ತಾದೇಮೆನ್ನುವುದಾಗಿ ಎಲ್ಲ ಹೆಣ್ಣು ಮಕ್ಕಳನ್ನು ಸೇರಿಸಿಕೊಂಡು ನಾಟ್ಯ ಮಾಡ್ತಾ ಇದ್ದಾನಲ್ಲ. ಹೋಗು ಅವನಲ್ಲಿ ಹೇಳು.
ಇಲ್ಲ, ಅವ್ರು ಒಂದಿವ್ಸ ಮುಕ್ತಾಯ ಮಾಡ್ಲಿಲ್ಲ, ಹಾಗಾಗಿ ಇದನ್ನು ಮುಗಿಸುದಿಲ್ಲ ಅವರು.
ಏನು ಮುಕ್ತಾಯ ಮಾಡುವುದಿಲ್ಲ, ಮುಗಿಸುವುದಿಲ್ಲ, ಅವನು ಮುಗಿಯುವುದೇ ಅಲ್ಲ.
ಹಾಗಾಗಿ ಅವರಲ್ಲಿ ಹೋಗಿ ಪ್ರಯೋಜನ ಇಲ್ಲ ಸ್ವಾಮಿ.
ಆ ಗಂಡ
ಯಾಕಂದ್ರೆ ಅವ್ರು ಹೇಳ್ತಾರೆ, ನಾನು ಗಂಡು ಅಲ್ಲದ ಹೆಣ್ಣು ಅಲ್ಲದ ಸ್ಥಿತಿಯಲ್ಲಿದ್ದೇನೆ ಪ್ರಿಯರೇ, ಗಂಡಾಗಿಯೇ ಮತ್ತು ಉಳಿದು ನಾಲ್ಕು ಜನ ಇದ್ದಾರೆ ಅಂತ ಅವ್ರು ಹೇಳ್ಬೋದು.
ಏನು ಸ್ಥಿತಿಯಲ್ಲಿದ್ದೇನೆ ಅವ ಹೇಳ್ತಾನೆ.
ಹ್ಮ್ ಹ್ಮ್
ಅವನಿಂದನೂ ಆಗ್ಲಿಕ್ಕಿಲ್ಲ ಬಿಡು, ಇನ್ನಿಬ್ಬರಿದ್ದಾರಲ್ಲ ಪಾಪ ಸಣ್ಣವರು ಅಲ್ವಾ, ಪಶುಗಳ ದೇಹವನ್ನು ತೊಳೀತಾ ಇದ್ದಾರೆ ಈ ಹೊತ್ತಿಗೆ, ಅವರಲ್ಲಿ ಕೇಳಿ.
ಹಾ, ಇವಾಗ ಪುಣ್ಯದ ಕೆಲಸ ಅವರಿಬ್ಬರೇ ಮಾಡ್ತಾ ಇದ್ದಾರೆ.
ಅಲ್ಲ, ಪುಣ್ಯದ ಕೆಲಸ ಅದೇ ಮಾಡುವುದು. ಆ ಏನಾದ್ರೂ ಪುಣ್ಯ ಉಂಟು ಅಂತ ಹೇಳಿ ಆದ್ರೆ ನನ್ನ ದೇಹ ರಕ್ಷಣೆಯನ್ನು ಮಾಡುವುದಕ್ಕೆ ನಿಮ್ಮಲ್ಲಿ ಏನಾದ್ರೂ ಉಪಾಯ ಉಂಟು ಅಂತ ಅವರಲ್ಲಿ ಹೋಗಿ ಕೇಳಿದೀನಿ.
ಹೇಳ್ಬೋದು, ಇವು ಪಶುಗಳು ನಾವು ಉಜ್ಜುತ್ತೇವೆ, ನೀನು ಪಶು ಹೌದು, ನಿನ್ನ ಮೈ ಉಜ್ಜನ್ನು ಕಾಪಾಡುವುದಕ್ಕೆ ಗೊಡ್ತಲೆ ಬೇರೆ ಉಂಟು ಅಂತ ಹೇಳ್ಬೋದು
ಏನು? ಹ್ಮ್ ಹ್ಮ್ ಅದೇ ಎಲ್ಲ ತೆಗೆದು ನಮ್ಮ ತಲೆಗೆ ಹಾಕುವುದು ಅಂತ ನನಗೆ ಗೊತ್ತುಂಟು.
ಸ್ವಾಮಿ.
ಏನು?
ಧರ್ಮರಾಯರ ವಿಷಯ ಹೇಳಿದ್ರಿ, ಅರ್ಜುನರ ವಿಷಯ ಹೇಳಿದ್ರಿ, ನಕುಲ ಸಹದೇವರ ವಿಷಯ ಹೇಳಿದ್ರಿ, ನಿಮ್ಮನ್ನೇ ನೀವು ಬಿಟ್ಕೊಂಡ್ರಲ್ಲ.
ಹ್ಮ್ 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 ಏನು?
ಅವರಿವರನ್ನು ತೋರಿಸುವ ಬದಲಾಗಿ ನೀವು ನನ್ನ ಗಂಡ ಅಲ್ವಾ, ನಿಮಗೆ ಹೊಣೆಗಾರಿಕೆ ಇಲ್ವಾ?
ನಾನು.